ಫೈನಲಿ ಮಗಳು ಕರ್ಕೊಂಡು ಬನ್ನೇರುಘಟ್ಟ ಝೂಗೆ ಹೋಯ್ತು. ಹಾಗೆ ಅಲ್ಲಿ ಹೋದ ತಕ್ಷಣ ನಿಮಗೆ ಒಳಗೆ ಶಾಪ್ಸ್ ಎಲ್ಲ ಸಿಕ್ಕತ್ತದೆ. ಪಾಸ್ ಆದಮೇಲೆ ನಿಮಗೆ ಎಂಟ್ರೆನ್ಸು ಒಂದು ಮೇಯ್ನು. ಇಲ್ಲಿ ನಿಮ್ಮ ಬ್ಯಾಗೆಲ್ಲ ಚೆಕ್ ಮಾಡಿದ್ರು, ವಾಟರ್ ಬಾಟ್ಲ್ ಇದ್ದರೆ ಬಿಸಾಕ್ತಾರೆ, ಲೈಕ್ ಪ್ಲಾಸ್ಟಿಕ್ ಬಾಟಲ್ ಇದ್ದರೆ ಥ್ರೋ ಮಾಡ್ತಾರೆ. ಇದು ಎಂಟ್ರೆನ್ಸ್ ಆಗಿರುತ್ತೆ. ಹಾಗೆ ಟಿಕೆಟಲ್ಲಿ ಕೂಡ ನೀವು ಸಫಾರಿಗೆ ಹೋದ್ರಿ ಅಂತ ಹೇಳಿದ್ರೆ ಝೂ ಟಿಕೆಟ್ ತಗೊಂಡ್ಬೇಡಿ, ನಿಮಗೆ ಫ್ರೀ ಆಗಿರುತ್ತೆ. ನಾವು ಆ ಮಿಸ್ಟೇಕ್ ಮಾಡಿದ್ದು ಆ ರೀಸನಿಂದ. ಕಡೆಗೆ ನಿಮಗೆ ಟಿಕೆಟಲ್ಲಿ ಮ್ಯಾನ್ವಲಿ ಕೂಡ ಉಂಟು, ಮಿಷಿನಲ್ಲಿ ಕೂಡ ಟಿಕೆಟ್ ತೊಗೋಬೋದು. ಸೊ ನಾವು ಮಿಷಿನಲ್ಲೆಲ್ಲ ಟಿಕೆಟ್ ತಗೊಂಡು ಹೊರಟ್ವಿ. ಇದು ಎಂಟ್ರೆನ್ಸ್ ಆಗಿರುತ್ತೆ ನೋಡಿ, ಇಲ್ಲಿಂದ ನೀವು ಸ್ಕ್ಯಾನ್ ಮಾಡಿಬಿಟ್ಟು ಹೋಗಿ.
Hi guys. <laughs> Hi, welcome to my YouTube channel or welcome back to YouTube channel guys. Finally we are in Bannerghatta Zoo. Zebra ಇದೆ, ನಮ್ಮನೆ ಝೀಬ್ರಾ ಇಲ್ಲಿದೆ. ಎಲ್ಲಿಗೆ ಬಂದಿದ್ದೀವಿ ಪಾಪು? ಬಾಬು, ಪ್ರಾಣಿ ಗೊತ್ತಾಗ್ತಿದ್ಯಾ ನಿಂಗೆ? ಅವಳಿಲ್ಲ. ಝೂಗೆ ಬಂದು ಏನು ಅನಿಸ್ತಿದೆ ಇವಾಗ?
ಮನೇಲಿ ಎರಡು ಪ್ರಾಣಿ ಇದೆ. ಆ ಎರಡು ಪ್ರಾಣಿ ನೋಡ್ಕೊಳ್ಳೋದು, ಈ ಪ್ರಾಣಿಗಳು ಬೇರೆ ನೋಡ್ಕೋಬೇಕಾ?
ಯಪ್ಪ, ನಾವು ಪ್ರಾಣಿಗಳ?
ಇದು ಮೊಲ.
ನಾನು
ನೀನೊಂದು ಪ್ರಾಣಿ, ದೊಡ್ಡ ಪ್ರಾಣಿ, ಕತ್ತೆ.
ಕತ್ತೆ. ಕತ್ತೆ ಅಂದ್ರೆ ಏನ್ ಅನ್ಸ್ಕೊಂಡಿದ್ಯಾ? ವೇಸ್ಟ್ ಅಂತ ಅನ್ಸ್ಕೊಂಡಿದ್ಯಾ?
ಅದು ನಿನಗೆ ಬಿಟ್ಟಿದ್ದು.
ಅದು ಭಾರ ಎಲ್ಲ ಹೊರುತ್ತೆ. ಓಕೆ, ಇಲ್ಲಿ ಎಲ್ಲಿ ಹೋಗೋದು ಏನು ಏನು ಗೊತ್ತಿಲ್ಲ. ಒಟ್ಟು ರಾಶಿ ತಿರುಗ್ತಾ ಇತ್ತು. ಅವಳು ಎಂಜಾಯ್ ಮಾಡ್ತಲಂತೇಳಿ ನಾವು ಬಂದಿತ್ತು. ನಂಗೆ ಅನ್ಸಿತ್ತು ಅವಳು ಎಂಜಾಯ್ ದೇವರಣೆಗೂ ಮಾಡೋದಿಲ್ಲ ಎಂತಂತೆ.
ಮಾಡ್ತಾಳೆ.
ಅವಳು ಎಂಥದ್ದು ಕಾಣ್ತಾನೆ ಇಲ್ಲ. ನೋಡುವ ಏನಾಗುತ್ತೆ ಅಂತ. Let's see.
ಇದನ್ನು
ನೀ ಇಲ್ಲಿಂದ ಜಿರಾಫೆ ಜಿರಾಫೆ ಅಂತ ಕೂಗಿದ್ರೆ ಅದಕ್ಕೆ ಗೊತ್ತಾಗುತ್ತೆ ಅದ ಹೆಸರು ಜಿರಾಫೆ ಅಂತ. ಅದೆಂತ ರವಿ ಹುತ್ತನಾ? ಏ ಅದು ಹಂಗೆ ಬಿಟ್ಟಿದ್ದಾರೆ, ಏನು ಪ್ರಾಬ್ಲಮ್ ಆಗಲ್ವಾ?
ಜಿರಾಫೆ
ಸೇಮ್ ನಿನ್ ಥರನೇ ಇದೆ ಉದ್ದಕ್ಕೆ. ಅಯ್ಯೋ ಎಂತ ಆಯ್ತಂತ ಅವಳಿಗೆ? ಒಂದೇ ಒಂದಿದೆ ಅಲ್ಲ, ಎರಡಿದೆ.
ಎರಡಿದೆ.
ಎಷ್ಟು ಉದ್ದ ಇದೆ ಮಾರ ಅದು ಕುತ್ತಿಗೆ ನೋಡು ಮಾರೆ. ಅಲ್ಲಿ ನೋಡು, ಅದು ಏನೋ ಬೋವು ಅಂತಿದೆ. ಕಿತ್ತೋದು ನನ್ನ ಮಕ್ಕಳ, ಒಂದು ನೆಮ್ಮದಿಯಾಗಿರಕ್ಕೆ ಬರ್ತೀರಾ, ದುಡ್ಡು ತಗೊಂಡು ನಮ್ಮನ್ನು ನೋಡೋಕೆ ಬರ್ತೀರಾ ಅಂತೇಳಿ. ಅಲ್ಲಿ ಝೀಬ್ರಾ ಇದೆ. ಇವಳೇನು ಎಂಜಾಯ್ ಮಾಡ್ತಾಯಿಲ್ಲಪ್ಪ, ನಾನು ಒಬ್ಳೆ ಎಂಜಾಯ್ ಮಾಡ್ತಿರೋದು. ಪ್ರಾಣಿ
ಕಸ್ತೂರಿ ಮೃಗ.
ಕಸ್ತೂರಿ ಮೃಗ ಹಂಗೊಳ್ಳೆ ದನ ಥರನೇ ತೋರುತ್ತ.
ಅಲ್ಲಿ ನೋಡಿ, ಸಣ್ಣ ಮರಿ ಚಿನ್ನು ಕಾಣ್ತಿದ್ಯಾ?
ಹೌದು, ಹಾಂ, ನಮ್ಮ ಶ್ರೀವರ್ಣನ್ ಥರನೇ ಇದೆಯಲ್ಲ.
ಶಿವಣ್ಣ ನಿನ್ ಫ್ರೆಂಡು ಅಲ್ಲಿ. ಚಿನ್ನ ಮರಿ ಕರಿ
ಎಲ್ಲ ಟೈಮಲ್ಲೂ ಅಮ್ಮ ಬೇಕು. ಯಾಕೆ ಅಮ್ಮ ಇಲ್ಲದೆ ಪುಕತಿಲ್ಲ? ಹಾಂ ಹೇಳಿ ಡ್ಯಾಡಿ, ಯಾಕೆ ನಿಮ್ಮ ಮಗ್ಳಿಂಗೆ ನೋಡಕ್ ಮಾತ್ರ ಅಪ್ಪ, ಮತ್ತೆಲ್ಲ ಅಮ್ಮ ಅಲ್ಲ ರವಿ?
ಸಿಟ್ ನೋಡ.
ಮದರ್ ಆದ್ಮೇಲೆ ಲೈಫ್ ಎಷ್ಟು ಕಷ್ಟ ಅಲ್ಲ. ಮಗು ಒಬ್ರು ಹಿಡ್ಕೊಂಡ್ರೆ ಅವಳದ್ ಬ್ಯಾಗು ಮತ್ತು ಅವಳದ್ ತಿಂಡಿ ಬ್ಯಾಗು ಎಲ್ಲ ನಾನು ಹಿಡ್ಕೋಬೇಕು. It's not easy. ಅದಕ್ಕೆ ಮಗು ಆಗ್ಲಿಕ್ಕಿಂತ ಮುಂಚೆ ಎಷ್ಟಾಗತ್ತೆ ಅಷ್ಟು ಎಂಜಾಯ್ ಮಾಡಿ, ಇಲ್ಲಾಂದರೆ ಈ ಥರ ಲಗೇಜ್ ಹೊತ್ಕೊಂಡು ಗಂಡ ಹೆಂಡತಿ ತಿರ್ಗಾಡಿ. ಮಗಳ ಹೆಸರಲ್ಲಿ ನಾವು ಎಂಜಾಯ್ ಮಾಡುವಂತ ಬರುದು, ಬಟ್ ಅವಳು ಎಂಜಾಯ್ ಮಾಡಲ್ಲ ಅನ್ಸುತ್ತೆ ಅವನು. ಬೋಟಿಂಗ್ ಕೂಡ ಉಂಟು, ಬೋಟಿಂಗ್ ಕೂಡ ಇದೆ.
ಹಾ. ವಾ.
ಹುಲಿ, ಟೈಗರ್, ಕರಡಿ. ನಾನೇ ಇರ್ಬೇಕಾದ್ರೆ ಹುಲಿ, ಇನ್ನೊಂದು ಹುಲಿ ಯಾಕಲ್ಲ ರವಿ? ಅಲ್ವಾ?
ಹ್ಮ್, ತಗೋ.
ನನ್ನಂತ ಹುಲಿ ಇರ್ಬೇಕಾದ್ರೆ ಇನ್ಯಾಕೆ? ನೀನ್ ಕರಡಿ, ನಾನು ಹುಲಿ, ಅವಳು ಮೊಲ.
ಮೊಲ.
ಓಕೆ ಬನ್ನಿ, let's guys ನೋಡುವ.
ಹ್ಮ್.
ಆ್ಯಕ್ಚುಲಿ ಹುಲಿ ಅಲ್ಲ, ನಾನು ಸಿಂಹ ಆಯ್ತಾ. ನಂದು ಸಿಂಹ ರಾಶಿ, ನಾನು ಸಿಂಹ. ಅದು ನನಗೆ ಭಯ ಆಗ್ತುಂಟು.
ಹೆಸರಿಗೆ ಸಿಂಹ.
ಹಾಂ, ಮತ್ತೆ ನಾಯಿ.
ಹೆಸರಿಗೆ ಸಿಂಹ. ಮತ್ತೆಲ್ಲ ನಾಯಿ.
ನಾಯಿ ನಿಯತ್ತಾಗಿರುತ್ತೆ. ಎಂತ ಗೊತ್ತಾ, ಗಂಡ ಎಂತ ನೆಗೆಟಿವ್ ಹೇಳ್ರು ಅದ್ರಲ್ಲಿ ನಾವು ಪಾಸಿಟಿವ್ ಹುಡುಕ್ಬೇಕಂತೆ. ಸೊ ನಾನು ನಾಯಿ ನಿಯತ್ತಾಗಿರುತ್ತೆ, ಆದರೆ ಒಂಥರ ಭಯ. ಕೈಲಿ ಓಪನ್ ಇತ್ತು, ಹುಲಿ ಕರಡಿ ಎಲ್ಲ ಹಾರ್ಕ ಬಂದರೆ ಏ ಎಸ್ ಹುಲಿ ಉಂಟು ಮಾರ್ರೆ, ತೋರಿಸ್ತೆ ತಡೀನಿ.
ಚಿನ್ನು ಹುಲಿ.
ವೈಟ್ ಟೈಗರ್ ಗಾಯ್ಸ್, ಬೇಡ ರವಿ, ಯಪ್ಪ ಜೀವ ಚೆಲ್ಲ ಅಂತುಂಟು. ಕಾ ಹೆಂಗೆ ಗುರೈಸ್ತಿತ್ತು. No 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 no,
ಚಿನ್ನು.
ಪಾಪ ಅದು ಎಲೋನಲ್ಲಿತ್ತಲ್ಲ, ಅದು ಫೀಲಿಂಗ್ ಹೇಳ್ಕೊಂತ ಉಂಟು. ಅದು ಇಲ್ಲಿ ಬಂದು ಬಂದು ವಾಪಸ್ ಹೋಗ್ತಿದೆ ಕಣೋ, ಎಂತ ಮಾಡಲ್ಲ.
ಹಾಕ ನಿಮ್ಮ ಅಕ್ಕಂಗೊಂದು ಫೋನ್. ರಿಯಲ್ ಟೈಗರ್ ಅಮ್ಮ. ಪಾಪ ಅದು ಕೂಟ ಇಲ್ಲ, ಕಾಣಲಿಲ್ಲಪ್ಪ ನಂಗೆ. ಯಾಕಂದ್ರೆ ಕಾಪುಲ ಮಯೂರ್ ಬೋಲ ಕಾಪುಲ ಮಯೂರ್ ಅಂತ.
ನೋಡೋಕ್ಕಾಗಿಲ್ಲಲ್ಲೋ ನಿನ್ನ ಫ್ರೆಂಡ್ನ, ಏನು ಮಾಡೋದು, ಹೊರಗೆ ಬರ್ತಾ ಇಲ್ಲ. ಸೀಳು ನಾಯಿಯಂತೆ ಕತ್ತೆ, ಕಿರುಬ, ಗುಳ್ಳೆ ನರಿ, ಭಾರತೀಯ ಬೂದು ತೋಳು ಇದೆಯಂತೆ. Let's see. ಎಂಥದ್ದು ನಾಯಿ?
ಕತ್ತೆ ಕಿರುವ ಗುಳ್ಳೆ ನರಿ.
ಎಕ್ಸಾಕ್ಟ್ ನಾಯಿ ಥರ ಇದೆಯಲ್ಲ, ಗ್ಲಾಸ್ ಮಾಡಿದಾರೆ. ಸಿಕ್ಕಿದ್ರೆ ಮಾತ್ರ ಪೀಸ್ ಪೀಸ್ ಮಾಡಿ ಹಾಕ್ಬಿಡ್ತಾವೆ, ನರ್ಕ ನರ್ಕ ತೋರಿಸ್ತವೆ.
ತೆಗಿರ್ಬ ಉಂಟು, ಬಟ್ ಅವರು ಯಾಕೋ ಬಿಟ್ಟಿಲ್ಲ ಅನ್ಸ್ತದೆ. ಅಲ್ಲಿ ಗೂಡಲ್ಲಿ ಓಡಾಡ್ತಾ ಉಂಟು. ಅಬ್ಸರ್ವ್ ಮಾಡಿದ್ರೆ ಗೊತ್ತಾಗುತ್ತೆ. ಯಾಕೆ ಬಿಟ್ಟಿಲ್ಲ ಮತ್ತೆ ಎಂತಕ್ಕೆ ಇವ್ರು ನಮ್ಮ ಹತ್ರ 370 ರುಪೀಸ್ ತಗೊಂಡಿದ್ದು?
ಗೊತ್ತಿಲ್ಲ ಗುರು.
ಅದು ಇಷ್ಟು ಓಪನ್ ಆಗಿರ್ತಾರಲ್ಲ, ಇಂಥ ಹಾರದಿಲ್ವನ ರವಿ?
ಇಲ್ಲ ಕಣ, ಇಲ್ಲಿ ದೊಡ್ಡ ಗುಂಡಿದೆ, 10 ಅಡಿ ಗುಂಡಿದೆ ಅಲ್ಲಿ.
ಓ, ಬಟ್ ಫ್ರೀಯಾಗಿ ಬಿಡಬೇಕಲ್ಲ. ನಂಗೆ ಈಗ ಅನಿಸ್ತಿದೆ ನಾವಿಲ್ಲಿ ಬರುವುದಾರೆ ಒಂದು 11 ಬರೋದು ಬೆಸ್ಟೇನೋ. ಎಲ್ಲದನ್ನು ಸ್ವಲ್ಪ ಫ್ರೀಯಾಗಿ ಬಿಟ್ಟಿರ್ತಾರೇನೋ. ಅಲ್ಲಿ ಗುಳ್ಳೆನರಿ ಇದೆ, ಗೊತ್ತಾಗ್ತುಂಟಾ ನೋಡಿ. ಏ ಬಾ, ಸುಮ್ಮನೆ ಕೂಗ್ಬೇಡ ರವಿ. ಎಂತ ಹೊಂಡ ಇದೆಯಲ್ಲ, ಮಸ್ತ್. ಬತ್ತಿಲ್ಲ ಈಚೆ ಬದಿ.
ಬರಕ್ಕಾಗಲ್ಲ ಅಷ್ಟು ಈಸಿಯಾಗಿ.
ಇವಿಂತ ಅಟ್ಯಾಕ್ ಮಾಡ್ತಾವಾ?
ಹಾಂ,
ಅಯ್ಯೋ, ಬರ್ಲಿಕ್ಕೆ ದಾರಿ ಇತ್ತಾರ ಅಲ್ಕ ಜಾರ್ ಥರ ಮಾಡಿಟ್ಟಿರು, ಬಟ್ ಹತ್ತು ಗೊತ್ತಿಲ್ಲ ಅಲ್ಲ.
ಹೆಂಗೆ?
ಅವಕ್ಕೆ ಹೋಮ್ ಥರನೂ ಇತ್ತು. ಬಾ ಹೋಗುವ. ಓಡ ಯಾಕೋ ಮನೆ ಕಂಡಿತ್ತು, ಅಲ್ಲೊಂದು ಓಡಾಡ್ತಿತ್ತು. ಬತ್ತಕಾವ ವಾಪಸ್. ಈಗ ಇಲ್ಲೊಂದೇನು ಜೀವದಲ್ಲಿ ಎಂತಿಲ್ಲಪ್ಪ, ಪ್ರಾಣಿ ಊಟ ಹಾಕ್ತಾರಲ್ಲ ದೇವರೇ ಬಲ್ಲ. ಟಿಕೆಟ್ ಮಾಡಿದ ಸಮ ಹೇಳ್ಕಂತು. ಹಾಂ ಹಾಂ ಹಾಂ.
ನೀರಾನೆ ತೋರಿಸ್ತೆ. ಬನ್ನಿ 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 ಬನ್ನಿ. ನೀರಾನೆ ಸೇಮ್ ನನ್ನ ಕಣಂಗೆ ಇತ್ತಲ್ಲ ರವಿ ಜೀವದಾಗೆ. ಹ್ಞೂ ಇವು ಪಾಪ, ನಾನು ಅಷ್ಟೆಲ್ಲ ಕಷ್ಟಪಡೋದಿಲ್ಲಪ್ಪ ನಡುಕೆ. ಎಷ್ಟು ಒದ್ದಾಡ್ತಿದೆಯಲ್ಲ, ಒಂದೇ ಇಪ್ಪದ ಆ ಕಡೆ ಇನ್ನೊಂದು ಸೌಂಡ್ ನೋಡ್ ಮಾರೆ. ಓ ಕೃಷ್ಣ ಮೃಗ ಕಾಣಿ ಮಾರೆ, ಎಷ್ಟು ಚಂದ ಚಂದ ಇತ್ತಲ್ಲ. ಅದು ಮರಿದರ ಇತ್ತು, ಇಲ್ಲೇ ಕಾಣ್ತಿತ್ತು ಅಲ್ಲ ಮಾರೆ, ದೊಡ್ಡದೆ ಚಂದ ಇತ್ತಲ್ಲ.
ಕೃಷ್ಣ ಮೃಗನೇ.
ಹ್ಞೂ
ಥಾಮಿನ್ ಜಿಂಕೆ,
ಹ್ಞೂ ಅದು ಎಂಥದ್ದು ಅವಾಗಿಂದ ಅಷ್ಟು ಕೂಗ್ತುಂಟಲ್ಲ?
ಸಿಂಹನೇ ಅದು.
ಸಿಂಹ ಅಂದರೆ ನಾ ಏನಂತಾರೆ, ನಾರ್ಮಲ್ ಸಿಂಹ ರಿಯಲ್ ಸಿಂಹನ್ ಮೀಟ್ ಆಗ್ತೀನಿ. ನೀರು ಆನೆ ಅಲ್ಲ ಇದು, ನೀರು ಕುದುರೆ ಅಂತ ಬೋರ್ಡ್ ಹಾಕಿದ್ದಾರೆ. ನೀರಲ್ಲಿ ಆಟ ಆಡ್ತಿದ್ದೆ ನಾವು, ಸ್ವಿಮ್ಮಿಂಗ್ ಪೂಲಲ್ಲಿ ಸೊಕ್ಕುತ್ತಲ್ಲ ಆ ಥರ ಸೊಕ್ತಿತ್ತು
ಅಲ್ಲಿ ಒಳಗಡೆ ಒಂದಿದೆ.
ಅಲ್ಲ. ಅಲ್ಲಿ ಊಟ ಹಾಕ್ತಿದ್ದಾರೆ ರವಿ, ಅಲ್ಲಿ ನೋಡು.
ಹಾಂ.
ಅದಕ್ಕೆ ಇದು ಸ್ವಿಮ್ಮಿಂಗ್ ಮಾಡ್ತಾ ಇದೆ. ಹಾಂ, ಸ್ವಿಮ್ಮಿಂಗ್ ಮಾಡ್ತಿತ್ತು ಕಾಣ, ನೀನು ಇದ್ದೆ ಪಾಪ. ಅದು ಬಾರದಲ್ಲ, ಅದು ನಡೀತಲ್ಲ ಮಾರೆ. ನಾವು ಡಯಟ್ ಪಯಟ್ ಎಲ್ಲ ಮಾಡೋದು ಸಪುರ ಅಪ್ಪಕ್ಕಾದ್ರೆ ಇದು
ಹಾಗ್ದಿ.
ಹಾಗ್ದಿ ಜಿಂಕೆ ಎಷ್ಟು ವೆರೈಟಿ ಅಂತ ಇಲ್ಲಿ ಬಂದಾದ್ಮೇಲೆ ಗೊತ್ತಾಯ್ತು. ಆರ್ ಕಾಮಕಲ ಆಲ್ಮೋಸ್ಟ್ ಉಂಟು. ಈಗ ಕುಂತಿಲ್ಲ, ಒಂಥರ ಇದ್ದು ದನದ ಕರು ಥರ ಇದ್ದು. ಆಚೆ ಬದಿಯೆಲ್ಲ ದೊಡ್ಡ ದೊಡ್ಡದಿತ್ತು.
ರೈಸ್ತುಂಟು ಕಾಡು ಕುರಿ. ನಾಯಿ ಅಲ್ಲಲ್ಲ ಮಾರೆ, ಹಂಗೆ ಕರೆದ್ರೆ ರಿಯಾಕ್ಟ್ ಮಾಡೋಕೆ.
ಈನಲ್ಲಿ ಆನೆ ಕಾಣ್ತಿದ್ದೆ, ಎಷ್ಟು ಕ್ಯೂಟ್ ಇತ್ತು ಗುರು. ಯಪ್ಪ, ಆನೆ ಕಾಮ್ಕ ನೆನಪಾಗ್ತದೆ ನಮ್ಮ ಭೀಮಾ ಮತ್ತೆ ಧರ್ಮಸ್ಥಳದ ಶಿವಾನಿ. ಎಷ್ಟು ಚಂದ ಇತ್ತು ಮಾರೆ, ಸಾವು ಕಾಂತಾನೆ ಇಪ್ಪ ಅನ್ಸುತ್ತೆ. ಈಗ ಅದಿಂತ ಹುಲ್ಲೆಲ್ಲ ಆಟ ಆಡ್ತಾ ಇತ್ತಲ್ಲ, ಅದು ತಿಂತಿಪ್ಪು ಅಲ್ಲ, ಮೈ ಕೊಡ್ಕಂದ ಹುಲ್ಲಿನ ಕೊಡ್ಕಿತಿ ಮುದಿರ್ಕ ಅಲ್ಲ.
ಹಾಂ.
ಮಿಸ್ ಮಾಡ್ಕೊಂಡ್ರೆ ಸಿಗುತ್ತಾಯ್ತಾ?
ನಾವೀಗ ಏಷ್ಯನ್ ಎಲಿಫೆಂಟ್ ಹತ್ರ ಇದೀವಿ ಈಗ.
ಹಾಂ,
ಈಗ ಇಂಡಿಯನ್ ಗ್ರೇ ವೋಲ್ಫು.
ಅದೇ ಕರೆಕ್ಟ್ ವೇಲಿ ಇದ್ದೀವಿ.
ಹಾಂ,
ಇನ್ನು ತುಂಬ ನೋಡ್ಲಿಕ್ಕೆ ಈ ಸ್ನೇಕಲ್ಲ ಉಂಟಂತಾರ ಸಾವು ರಾತ್ರಿ ಕನ್ಸಲ್ಲಿ ಬರುತ್ತಾನ. ನೀವೆಂತಾರು ಮಿಸ್ ಮಾಡ್ಕೊಂಡಿದ್ರೆ ಬೋರ್ಡ್ ಹತ್ರ ಬಂದು ನಿಂತ್ಕೊಳ್ಳಿ. ಆನೆ ಬಂದಾದ್ಮೇಲೆ ಆನೆ ಪಕ್ಕ ಬರ್ತಕ.
ಜಾಕೆಲ್ಲ ನೋಡಿದ್ವಿ, ಸ್ಟೆಪರ್ಡ್ ಹೈನಾ, ಫಾಕ್ಸು, ಲೋ.
ಸೊ ಆನೆ ಪಕ್ಕದ ರೋಡಲ್ಲಿ ಹೋಗಬೇಡಿ ಆಯಿತಾ, ಈ ಕಡೆ ಬನ್ನಿ, ಆ ಕಡೆ ಎಂತ ಇಲ್ಲ. ನನ್ನ ಗಂಡ ಚುರುಕು ಮಾರ ಹುಡುಕಿ ಕಂಡು ಹಿಡ್ದ. ಅವಾಗ್ಲಿಂದ ಎಂತ ಒಂದು ಕೂಗ್ತಿತ್ತು ಸಿಂಹ ಅಂತ ನನ್ನ ಗಂಡ ಹೇಳ್ತಿದ್ರು. ನನ್ನ ಮಗಳು ಆ ಸೌಂಡಿಗೆ ಮರ್ತಾನೆ ಇದ್ಲು. Let's see ಎಲ್ಲಿತ್ತ ಸಿಂಹ ಅಂತೇಳಿ. ನನಗೆ ಕರಡಿ ಕಾಣ್ಕೊಂಡು ಜೋರು ಆಸೆ ಇದ್ದಿತ್ತು, ಅವ್ರು ಬರಲೇ ಇಲ್ಲ. ನಾವು ತುಂಬ ಕಾದ್ ಬಂತು, ಟೈಮ್ ವೇಸ್ಟ್ ಮಾಡೋದು ಬೇಡ ಅಂತೇಳಿ. ಕಾಂಬ ಇಲ್ಲಿಂದ ಆದರೆ ಒಂದು ರೌಂಡ್ ಹಾಗೆ ಆಗಿ ಹಾಪ ಅಂತಿದ್ದೆ. ಏನಂತೆ ರವಿ?
ಹಾಂ, ಎಸ್ ಎಸ್.
ಕರಡಿ ಆ್ಯಕ್ಚುಲಿ ಸ್ವಲ್ಪ ಜಾಸ್ತಿ ಆಟ ಆಡುತ್ತಲ್ಲ, ಗಮ್ಮತ್ತು ಮಾಡುತ್ತೆ. ಎಂತ ಹಂಗೆ ಆಡ್ತಿದ್ಯಾ
ವಾ,
ನೋಡಿ. ಎಲ್ಲ ವುಮನ್ಗಳು ಮನೇಲಿ ನೋಡ್ಕೊಂತೀರಲ್ಲ, ಅದಕ್ಕೋಸ್ಕರ ಇದ್ರ ಹೊರಗೆ ಬಂದಲ್ಲಿ ಗಂಡಂಗೆ ಹಿಂಗೆ ಸಿಕ್ಸಿ ಬಿಟ್ಬಿಡುತ್ತೆ. ನಾವು ಎಂಜಾಯ್ ಮಾಡ್ಕೊ.
ಇದು ಎಂತ ಇಲ್ಲ, ಹೆದರ್ಕೋಬೇಡ. ಭಾರತೀಯ ನರಿ ಅಂತೆ ಗಾಯ್ಸ್. ಎಷ್ಟು ಸಣ್ಣದಿದೆ ನೋಡಿ. ನನ್ನ ಮಗಳು ಹತ್ತದಕ್ಕೆ ಓಡಿ ಹೋಯ್ತದ.
ಹುಲಿ, ಚಿರತೆ ಯಾರಿಗೆ ಗೊತ್ತಿಲ್ಲ, ಒಂದು ಥರ ಇದ್ರೆ ಯಾರಿಗೆ ಗೊತ್ತಾಯ್ತು.
ಚಿರತೆ ವ್ಯತ್ಯಾಸ ಇದೆ ನಿಂಗೆ. ಹಾಂ,
ಬೆಳ್ಕೊಡಿದ್ದಿತ್ತು ತೋರ್ತು ಇಲ್ಲಿ. ಚಿರತೆ ಹೇಗಿದ್ದೀಯಾ? ನಾ ಹುಲಿ ಅನ್ಸ್ಕೊಂಡ್ಬಿಟ್ಟೆ ಮಾರೆ. ಸ್ವಲ್ಪ ಹೆಂಗೆ ಕೂತಿತ್ತು ನೋಡು. ಅಲ್ಲಿ ಒಂದು ವಾಕಿಂಗ್ ಮಾಡ್ತಾ ಇದೆ.
ಇಲ್ಲಿ ಬಾ ಹಂಗಾರೆ ಈ ಕಡೆ.
ಅಲ್ಲಿ ಬರ್ತೀಗ ಕಾಣ್, ಆಚೆಯಿಂದ ತೆಗುವಲ್ಲ. ಓದ್ಕೊಳ್ಳು ಇಂಟ್ರೆಸ್ಟ್ ಇದ್ದವರೆಲ್ಲ ಓದ್ಕೊಳ್ಳಿ. ನಾವು ಬಂದು ನೋಡ್ತೇವೆ. ಓ, ಲವ್ ಮಾಡ್ತಾ ಉಂಟು, ಗಂಡು ಹೆಣ್ಣು ಅನ್ಸುತ್ತೆ, ಫುಲ್ ಲವ್. ನೋಡು ನೋಡು, ಅದು ಕೂಡ ಹೇಳ್ಕೊಡ್ತಿದೆ ಗಂಡ ಹೆಂಡತಿ ಹೆಂಗಿರ್ಬೇಕು, ಒಬ್ರನ್ನೊಬ್ರು ಆಸೆ ಮಾಡ್ಕೊಂಡಿರ್ಬೇಕಂತ. ಅಯ್ಯೋ, ಸೋ ಕ್ಯೂಟ್ ಅಲ್ಲ.
ಪಕ್ಕ ಕೂತ್ಕೊಂಡಿರೋದು ಹೆಣ್ಣು, ಸೋಮಾರಿ ಅಲ್ಲ.
ಹ್ಞೂ,
ಬಾಯಿ ನೋಡು
ಈ ಸಿಂಹ ನೋಡಾ.
ಅಲ್ಲಿ, ರಿಯಲ್ ಸಿಂಹ.
ಹಾ, ಎಂತ ಹಾಕಿ ಗಿಳಿ, ಕೆಂಪು ಮತ್ತು ಹಸಿರು ಮಕಾವಂತೆ. ಇವಳು ಎಂತದ ಎಲ್ಲದಕ್ಕೂ ಅಳುದು? ಇವಳು ಯಾಕೋ ಇಷ್ಟು ಹೆದರ್ಕೊಂತಿದ್ದಾಳೆ? ಹಾಯ್.
ಪಕ್ಕ ಕೋಳಿನೇ.
ಅಲ್ಲ ಅಲ್ಲ, ಅದು ಹೆಸರೇ ಹಾಕಿ. ಹೌದಾಗ ಹುಂಜ ನಮ್ಮ ಊರ ಬದಿಗಿರುತ್ತಲ್ಲ, ಅಮೆಝಾನ್ ಗಿಳಿ ಅಂತೆ ಮಾರೆ. ಪಾಶ್ಚಾತ್ಯ ಕಿರೀಟ ಉಳ್ಳ ಪಾರಿವಾಳ ಅಂತೆ. ಕೋಳಿ ಕೋಳಿ ಥರ ಇತ್ತು. ಒಂದು ಕೋಳಿ ಮಿಸ್.
ವಾ, ಇದು ನೋಡಿ ಹೆಂಗಿದೆ, ಇದು ನೋಡಿ ಸಖತ್ತಾಗಿದೆ.
ಹಾಂ, ಹ್ಞೂ, ಇದನ್ಸುತ್ತೆ ಪಾಶ್ಚಾತ್ಯ ಕಿರೀಟ ಉಳ್ಳ ಪಾರಿವಾಳ ಅಂದರೆ. ಈ ಬರೀ ಹುಂಜೆಲ್ಲ ಸಾಕೊಂಡಿರಲ್ಲ ಮಾರೆ ಸಾವು. ಗುಲಾಬಿ ಕೊರಳಿನ ಗಿಳಿ ಅಂತ ಇಲ್ಲ.
ಇನ್ನು ಆ ಕಡೆ ಹೋಗ್ಬೇಕು.
ಹ್ಞೂ, ಕಾಕಟಿಯಲ್ ಕಾಕಟಿಯಲ್ ನೀರು ಕುಡಿತಿದ್ದೆ ಎಲ್ಲ, ಓದಕ್ಕೂ ಕಷ್ಟ ಆಗ್ಬಿಟ್ಟಿತ್ತು.
ಕತ್ತಿಯಲ್ಲಿ
ಆ ಹೆದರುದಿ ಹಾವಿಗೆ ಮಾತ್ರ. ಹೆಂಗಿತ್ತು ರವಿಯುದು?
ಗುರು
ಇದೆ ಪಾಪ.
ಆಮೆ ಎಲ್ಲ ಸಾಲಾಗಿ ನಿಂತ್ಕೊಂಡು ರೆಸ್ಟ್ ಮಾಡ್ತಾ ಇದ್ದವು.
ಪ್ರಾಣಿ ಪಾಲಕರ ಹೆಸರು ಹಾಕಿ.
ಇಲ್ಲಿ ಊಟ ಮಾಡ್ತಾ ಉಂಟು ಅಂತ ವೆಜಿಟೇಬಲ್ಸೇ ಹಾಕ್ತಿದ್ದಾರೆ ಅನ್ಸುತ್ತೆ.
ವೆಜಿಟೇಬಲ್ಸ್.
ಮಾರೆ
ಯಪ್ಪ ಮೂರ್ತಿ. ಪಾಪು ನೋಡಮ್ಮ, ಪಾಪು.
ಇವ್ರಿಗೆ ಎಂತ ಮಾಡಲ್ಲ ಅಲ್ಲ, ಇವ್ರನ್ನ ಗುರ್ತ ಮಾಡ್ಕೊಂಡಿರುತ್ತೆ ಪ್ರಾಣಿಗಳು.
ಅಯ್ಯೋ, ರೂಢಿ ಆಗುತ್ತೆ. ಪಾಪು ನೋಡು, ಪಾಪು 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 ಹಿಡ್ಕೊಂಡೋಗೊಂದು, ಮುಳ್ಳಂದಿ ಹಿಡ್ಕೊಂಡೋಗೊಂದು.
ಅವು ನೋಡಿ ಮಾರ್ರೆ ಮನ್ಕೊಂಡಿತ್ತು. ರಾತ್ರಿ ಕನ್ಸಲ್ಲಿ ಬಂದೇ ಟಾರ್ಚರ್ ಕೊಡುತ್ತೇನೆ. ಲೈಟೆಲ್ಲ ಇಟ್ಟಿದ್ದಾರಲ್ಲ, ಎಂಥದ್ದು ಎಂಥದ್ದು ಯಪ್ಪ.
ಸರ್ಪ ಮಾರೆ, ನಂಗೆ ನಿಜ ನಿದ್ದೆ ಬರ್ತಿಲ್ಲ ರಾತ್ರಿ. ಮೊದಲೇ ಇವ 30 ಮಾರೆ, ಎರಡಿತ್ತಲ್ಲ.
ಹ್ಞೂ, ಅದು ದೊಡ್ಡದು.
ರವಿ ನಮ್ಮ ಕಡೆನೇ ಬರ್ತುಂಟಾ? ಇವಳು ಕೂಗೋದಕ್ಕೆ ಅರ್ಧ ಬಂದು ಹೊಂಡಿತ್ತಲ್ಲ, ಹಂಗೆ ಹೊತ್ತದಿಲ್ಲ ಏನು. ಹೋಗ ರವಿ, ಹೋಗುವ ಬಾರಲೇ. ಗ್ರೇಟಪ್ಪ, ಹಾವು ಜೊತೆಗೆಲ್ಲ ಇರ್ತಾರೆ, ಅದನ್ನ ಹೆಂಗೆ ನೋಡ್ಕೊಂಡು.
ಇಲ್ಲಿ ಎರಡಿದೆ ಅದು. ಮುಖ ಈ ಕಡೆ ಇದೆ ನೋಡಿ.
ಎಲ್ಲ ಇನ್ನೂ ಆಗ್ತಾ ಉಂಟು ಕೆಲಸ. ಇಲ್ಲೆಂತ ಉಂಟು
ಇಲ್ಲಿದೆ ನೋಡಿ.
ಯಪ್ಪ, ಎಂತ ಅದು? ಈ ಹೆಣ್ಣಿ ನಮ್ಮ ಚಾಚಿ ಕರ್ಕೊಂಡು ಬರೀ ಮರ್ಕತ್ತೆ ಹೆದರ್ಕೊಂಡು ಹೆದರ್ಕೊಂಡು.
ಇದು ಹಿಂಗೆ ಹೋಗೋಣ.
ಹಾಂ ಬೇಡ ಬೇಡ ಅಂದ್ರೆ ಹಾವು ಬದಿಯೇ ಕರ್ಕೊ ಹೋದ. ನಂಗೆ ಹಾವು ಅಂದ್ರೆ ಸಖತ್ ಭಯ.
ಇಲ್ಲಿ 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 ಬರ್ತದೆ.
ಹಾಂ ಇಲಿಯಾ?
ಇಲ್ಲಿ ಇಲ್ಲಿ. ಹಾಂ, ವೈಟ್ ಇದೆ.
ವೈಟ್ ಇಲಿ.
ವೈಟ್ ಸಣ್ಣ ಸಣ್ಣ ಇಲ್ಲಿ ನೋಡಿ.
ಹಾ ಮರಿಯರದು
ಆಯ್ತು ಆಯ್ತು ಆಯ್ತು.
ಸಣ್ಣ ಇಲಿ.
ಅದು ರೀಸನ್ ಏನು?
ನಾ ಅಳ್ತೀನಾ?
ಹ್ಞೂ, ಆಯ್ತದ.
ಹಾ ಮಗನೇ, ಹಂಗಾರೆ ನನ್ನ ಮಗಳು ನಂತರ ಅಳು ಬುರ್ಕಿ ಅಂತಿದ್ದೆ.
ಅಲ್ಲ ಅಲ್ಲ,
ಮತ್ತೆ ಈಗ ಹೇಳ್ದೆ ಅಷ್ಟೇ, ಅಮ್ಮನ ಥರನೇ ಕ್ಯಾ ಕ್ಯಾ ಅನ್ನತ್ತಂತ ಹೇಳಿ.
ಇಲ್ಲಿ ಹೋಗ್ಬೇಕಾ ನಾವು?
ಎಲ್ಲಿಗೆ ಹೋಗ್ದು ಗೊತ್ತಿಲ್ಲ. ಈ ಕಡೆ ನವಿಲೆಲ್ಲ ಇತ್ತು ಖಂಡಿತ ಅಲ್ಲ ಬಾ, ಹಕ್ಕಿ ಪಕ್ಷಿ ಎಲ್ಲ ಪ್ರಾಣಿನ ಕಾಂಬ ನಿನ್ ಥರದ್ದು ಯಾವ್ದಾರು ಮುಖದಸ್ಕಂಬ ನೋಡಿ. ಇದು ಹೊಸದಾಗಿ ಬಂದಿರುವ ಪ್ರಾಣಿ ನೋಡಿ ಗಾಯ್ಸ್.
ಅಳಿವಿನ ಅಂಚಲಿರುವಂತಹ ಪ್ರಾಣಿ.
ಹಾ
ಯಾರು ಊಟ ತಿಂಡಿ ಹಾಕದೆ ಹಿಂಗಾಗ್ಬಿಟ್ಟಿದೆ.
ಯಪ್ಪ, ತಿಂದು ತಿಂದು ಅಪ್ಪ ಆಗಿದೆ, ಊಟ ತಿಂಡಿ ಹಾಕಲ್ವಾ. ನೋಡಿ ಈ ಪ್ರಾಣಿ ಹೊಸದಾಗಿ ಲಾಂಚ್ ಆಗಿದೆ, ಅದ್ರ ಮರಿ ಬೇರೆ ಅದ್ರ ಜೊತೆಗೆ ಇದೆ.
ನಾನು ಮರಿ, ಇದು ಹೊಸ ಪ್ರಾಣಿ.
ನಿಮ್ಮ ಹೆಸರೇನು ಪ್ರಾಣಿ? ಮಾತಾಡ್ತೀರಲ್ಲ ನೀವು?
ನಾವು ಹೊಸ ಪ್ರಾಣಿ.
ಹಾಂ, ನಿಮ್ಮ ನೇಮ್?
ನಮ್ಮ ನೇಮು ಶ್ರೀವರ್ಣ ಪ್ರಾಣಿ.
<laughs> ಓಕೆ.
ಅವ್ರು ಯೋಚನೆ ಮಾಡೋದು ಏನು ಹೇಳಿ ಏನು ಹೇಳಿ ಅಂತ. ಆಮೇಲೆ ಸಡನ್ಲಿ ಮಗರ್ ಮಚ್ಚ ಅಂತ
ಯಪ್ಪ,
ನೋಡ್ಬಿಡಿ.
ನೋಡ್ಲಿಕ್ಕೆ ಹೊಂಡ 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 ಉಂಟು. ಹಾ, ಇದಾ ಕ್ರೊಕೊಡೈಲ್.
ಮಗರ್ ಮಚ್ಚ ಮಗಡೆಲ್ಲ ಕಣದೆ ಅಲ್ಲಿ ಎಲ್ಲ ಪ್ಯಾಕೆ.
ಮಂಗ, ನೀನ್ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡು ನನ್ನ ಹೇಳ್ತೀಯಲ್ಲ. ಮೊಸಳೆ ಅಲ್ಲ ಇದು.
ಹೌದು.
ಒಂದೇನಾ?
ಉಂಟೆಲ್ಲ ಸಿಸ್ ಅಂತ ಅದ್ರ ಫ್ರೆಂಡಾ ಮಜ್ಜನೆ ಇಷ್ಟೊಂದು ಸೊಕ್ತಿದೈತೆ. ಬಿಸಿ ಬಿಸಿ ನನ್ನನ್ನು ನೋಡೋದ್ರಲ್ಲಿ ತ್ರಿಪುರ ಸುಂದರಿ ಬಂದಿದ್ದಾಳೆ ಅಂತ. ಅಲ್ಲೊಂದು ಮಂಗ ಇಂತ ಕೂತಿತ್ತು.
ನಾರ್ಮಲ್.
ಮಂಗದ ಮರಿ ಇದೆ ಸಣ್ಣದು. ಇನ್ನೊಂದು ಮಂಗ ಅಲ್ಲಿ ಮಲ್ಕೊಂಡಿದೆ. ನಾರ್ಮಲ್ ಮಂಗಗಳು ತೋರಿಸ್ತಾ ಅನ್ಸ್ತಾ ಉಂಟು. ಈ ಕಡೆ ಎಲ್ಲ ಪಕ್ಷಿ ಉಂಟಲ್ಲ, ಸಖತ್ ಉಂಟು, ಫುಲ್ ಪಕ್ಷಿ. ನೀವು ಯಾರಾದ್ರು ಪಕ್ಷಿಗಳ ಲವ್ವರ್ ಆಗಿದ್ರೆ ಬಂದ್ಬಿಟ್ಟು ಎಂಜಾಯ್ ಮಾಡ್ಬೋದು. ಎಂತ ಮಾಡಲ್ಲ ಕಂದ, ಹೆದರ್ಬೇಡ.
ಹ್ಞೂ.
ನನ್ನ ಮಗಳ ಡೈಪರ್ ಗೀಪರ್ ಎಲ್ಲ ಚೇಂಜ್ ಮಾಡಿ ಇಲ್ಲಿ ಬಂತು.
ಏನದು?
ಇವಳು ಇಲ್ಲೂ ಅಳ್ತಾಳೆ. ರವಿ ಕರ್ಕೊಂಡೋಗ್ ರವಿ, ಅವಳು ಅಳ್ತಿದ್ದಾಳೆ. ಸ್ಮೆಲ್ ಅಲ್ಲ, ತುಂಬ ಸ್ಮೆಲ್ ಇದೆ ಪಕ್ಷಿದು.
ಹಾಂ.
ಅಲ್ಲಿ ಒಳಗೆ ಹೋಗ್ಬೋದಾ ನಾವು
ಎಲ್ಲಿ
ಪಕ್ಷಿ ಇದಕ್ಕೆ?
ಹೋಗ್ಬೋದೇನೋ ಅನ್ಸುತ್ತೆ, ಇಲ್ಲ ಕ್ಲೋಸ್ ಮಾಡ್ಬಿಟ್ಟೆ.
ಓಕೆನಾ?
ಆ್ಯಪಲ್ ಚೆನ್ನಾಗಿಲ್ಲ, ದಯವಿಟ್ಟು ತಗೋಬೇಡಿ.
ಓಕೆ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಕಾಣಿ. ಹಾಗೆ ಪಾರ್ಟ್ 2 ಕೂಡ ಬರುತ್ತೆ, ತುಂಬ ಉಂಟು ಅಲ್ಲಿ ನೋಡಲಿಕ್ಕೆ. ಆ ರೀಸನಿಂದ ಸಪೋರ್ಟ್ ಮಾಡಿ guys. Thank you for watching.